ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಬಳ್ಳಾರಿ ನಾಗರಿಕರ ಹೋರಾಟ ಚಿರಾಯುವಾಗಲಿ, ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಬಳ್ಳಾರಿ ನಗರದ ಎಲ್ಲಾ ರಸ್ತೆಗಳನ್ನು ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ.
ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ.
ಬಳ್ಳಾರಿ ನಗರದ ಎಲ್ಲಾ ರಸ್ತೆಗಳನ್ನು ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ.
ದುರಸ್ತಿಗೊಳಿಸಿ, ದುರಸ್ತಿಗೊಳಿಸಿ.
ಕುಡಿಯುವ ನೀರಿನ ಚರಂಡಿ ನೀರಿನ ಮಿಶ್ರಣವನ್ನು ತಡೆಗಟ್ಟೆ, ತಡೆಗಟ್ಟೆ.
ಸಮರ್ಪಕ ನಾಗರಿಕ ಸೌಲಭ್ಯ, ಶುದ್ಧ ಕುಡಿಯುವ ನೀರು, ಒಳಚರಂಡಿ, ಹಾಳಾದ ರಸ್ತೆಗಳ ದುರಸ್ತಿಗಾಗಿ, ನಾಯಿ ಮತ್ತು ಬೀಡಾಡಿ ದನಗಳ ಹಾವಳಿಯನ್ನು ತಪ್ಪಿಸಲು ಆಗ್ರಹಿಸಿ ಗಾಂಧಿ ಭವನದಲ್ಲಿ ಬಳ್ಳಾರಿ ನಾಗರಿಕ ಹೋರಾಟ ಸಮಿತಿ ವತಿಯಿಂದ ಬೃಹತ್ ಜನತೆಯ ಸಮಾವೇಶ ಹಮ್ಮಿಕೊಳ್ಳಲಾಯಿತು. ಬಳ್ಳಾರಿಯ ಹಿರಿಯ ನ್ಯಾಯವಾದಿಗಳಾದ ಆರ್. ಪಾಂಡೂರವರು ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಭಾರತ ಸಂವಿಧಾನದ 21ನೇ ವಿಧಿ ಪ್ರಕಾರ ಪ್ರತಿಯೊಬ್ಬರಿಗೂ ಘನತೆಯುಕ್ತ ಜೀವನ ನಡೆಸುವ ಹಕ್ಕು ಇದೆ. ಆದರೆ ಇಂದಿಗೂ ಕೂಡ ಈ ಹಕ್ಕು ಜನಗಳಿಗೆ ಸಿಕ್ಕಿಲ್ಲ ಎಂಬುದು ಇಂದಿನ ಬಳ್ಳಾರಿಯ ಪರಿಸ್ಥಿತಿಯನ್ನು ನೋಡಿದರೆ ಖಾತ್ರಿಯಾಗುತ್ತದೆ. 8ರಿಂದ 10 ದಿನಕ್ಕೊಮ್ಮೆ ಬರುವ ಕಲುಷಿತ ನೀರು ಜನಗಳ ಆರೋಗ್ಯವನ್ನು ಹದಗೆಡಿಸುತ್ತಿದೆ. ರಸ್ತೆಗಳು ಹದಗೆಟ್ಟಿವೆ. ವಾಯು ಮಾಲಿನ್ಯ ಮಿತಿಮೀರಿದೆ. ನಗರ ಸಾರಿಗೆ ವ್ಯವಸ್ಥೆ ಸರಿಯಾಗಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಮುನ್ಸಿಪಾಲ್ಟಿ ಮಾತ್ರ ಯಾವ ಗಮನವೂ ಹರಿಸದೆ ಕೇವಲ ತೆರಿಗೆ ವಸೂಲಿ ಮಾಡುವುದರಲ್ಲಿ ನಿರತವಾಗಿದೆ. ಬಳ್ಳಾರಿಯನ್ನು ನಾವು ಲಂಡನ್ ಅಥವಾ ಪ್ಯಾರಿಸ್ ಮಾಡಿ ಎಂದು ನಾವು ಕೇಳುತ್ತಿಲ್ಲ. ನಾವು ಕೇಳುತ್ತಿರುವುದು ಶುದ್ಧ ಕುಡಿಯುವ ನೀರು, ಗಾಳಿ, ಒಳ್ಳೆಯ ರಸ್ತೆಗಳು ಕೊಡಿ ಎಂದು. ಇಂದು ನಗರದಲ್ಲಿ ಅಪರಾಧಗಳನ್ನು ತಡೆಗಟ್ಟಲು ಹಾಗೂ ಟ್ರಾಫಿಕ್ ಕಂಟ್ರೋಲ್ ಮಾಡಲು ಎಲ್ಲಾ ಕಡೆಯಲ್ಲೂ ಸಿಗ್ನಲಿಂಗ್ ಹಾಕಬೇಕು, ಉದ್ಯಾನವನಗಳನ್ನು ಉತ್ತಮಗೊಳಿಸಬೇಕು, ಕ್ರೀಡೆಗೆ ಪ್ರೋತ್ಸಾಹ ಕೊಡಬೇಕು. ಇಂಥ ಹಲವು ಬೇಡಿಕೆಗಳನ್ನು ನಾವು ಇಡುತ್ತಿದ್ದೇವೆ. ಇಂಥ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಕ್ಕಾಗಿ ನಿಮಗೆಲ್ಲರಿಗೂ ಅಭಿನಂದನೆಗಳು ಎಂದು ಹೇಳಿದರು. ಬಿಎನ್ಎಚ್ಎಸ್ನ ಜಿಲ್ಲಾ ಸಲಹೆಗಾರರಾದ ನರಸಣ್ಣನವರು ಮಾತನಾಡುತ್ತಾ, ದೇಶವೆಂದರೆ ಕಲ್ಲು, ಮಣ್ಣು ಅಥವಾ ಗಡಿಗಳಲ್ಲ, ದೇಶವೆಂದರೆ ಇಲ್ಲಿನ ಜನ ಎಂಬುದು ನಮ್ಮ ಮುನ್ಸಿಪಾಲಿಟಿಗೆ ನಾವು ಅರ್ಥ ಮಾಡಿಸಬೇಕು. ಇಲ್ಲಿ ಸ್ವಚ್ಛ ಭಾರತ ಎಂಬುದು ಕೇವಲ ಮಾತಿಗೆ ಸೀಮಿತವಾಗಿದೆ. ಮನೆಯಿಂದ ಹೊರಗೆ ಬಂದರೆ ಹೊಲಸು ಭಾರತವನ್ನೇ ನಾವು ನೋಡುತ್ತಿದ್ದೇವೆ. ಸಮಸ್ಯೆಗಳ ಸುಳಿಯಲ್ಲಿ ಜನರು ಒದ್ದಾಡುತ್ತಿದ್ದಾರೆ. ಜನಗಳ ಸಮಸ್ಯೆ ಬಗೆಹರಿಸದಿದ್ದರೆ ನಮಗೆ ಈ ಮಹಾನಗರ ಪಾಲಿಕೆ ಏಕೆ ಬೇಕು? ಇಂಥ ನಿರ್ಲಕ್ಷ್ಯ ಧೋರಣೆ ಹೊಂದಿರುವ ಮಹಾನಗರ ಪಾಲಿಕೆ ವಿರುದ್ಧ ಹೋರಾಟಕ್ಕೆ ನೀವೆಲ್ಲರೂ ಸಜ್ಜಾಗಬೇಕು ಎಂದು ಈ ಸಂದರ್ಭದಲ್ಲಿ ಕರೆ ನೀಡಿದರು. ಬಿಎನ್ಎಚ್ಎಸ್ನ ಸಲಹೆಗಾರರು, ಕೆಯುಡಬ್ಲ್ಯೂಎಸ್ನ ನಿವೃತ್ತ ಇನ್ಸ್ಪೆಕ್ಟರ್ ಆದ ಎಸ್ ಮುರ್ತುಜಾ ಸಾಬ್ ಅವರು ಮಾತನಾಡುತ್ತಾ, ಈ ಸಮಾವೇಶಕ್ಕೆ ಒಂದು ತಿಂಗಳಿಂದ ತಯಾರಿ ನಡೆಯುತ್ತಿದೆ. 1 ಲಕ್ಷ ಸಹಿ ಸಂಗ್ರಹಣೆ ಮಾಡಲಾಗುತ್ತಿದೆ. ಇದರ ಪರಿಣಾಮವಾಗಿ ಮಹಾನಗರ ಪಾಲಿಕೆ ಹಲವಾರು ಕಡೆ ಸಣ್ಣ ಪುಟ್ಟ ಕೆಲಸ ಮಾಡುತ್ತಿದೆ. ಇದು ಜನಗಳ ಹೋರಾಟಕ್ಕಿರುವ ಶಕ್ತಿ. ಹೋರಾಟ ನಮ್ಮ ಜನ್ಮಸಿದ್ಧ ಹಕ್ಕು. ಮುಂದಿನ ದಿನಗಳಲ್ಲಿ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟಕ್ಕೆ ಭಾಗವಹಿಸಬೇಕು ಎಂದು ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಬಿಎನ್ಎಚ್ಎಸ್ನ ಜಿಲ್ಲಾ ಸಂಚಾಲಕರಾದ ಆರ್. ಸೋಮಶೇಖರ್ ಗೌಡರವರು ಮಾತನಾಡುತ್ತಾ, ನಮ್ಮ ಮಹಾನಗರ ಪಾಲಿಕೆ ಸಮಸ್ಯೆಗಳನ್ನು ಬಗೆಹರಿಸುತ್ತಿಲ್ಲ, ಬದಲಿಗೆ ಸೃಷ್ಟಿಸುತ್ತಿದೆ. ಹೀಗಾಗಿ ಸಮಸ್ಯೆಗಳು ಹೆಚ್ಚುತ್ತಲೇ ಇವೆ. ಈ ಎಲ್ಲ ಸಮಸ್ಯೆಗಳು ಬಗೆಹರಿಯಬೇಕೆಂದರೆ ಬಡಾವಣೆಯಲ್ಲಿ ಜನತೆ ಜನ ಸಮಿತಿಗಳನ್ನು ರಚಿಸಿಕೊಂಡು ಹೋರಾಡಬೇಕು. ಹೋರಾಟವೇ ಒಂದೇ ನಮ್ಮ ಮುಂದಿರುವ ದಾರಿ ಎಂದರು.
ಸಂಘ ಸಂಸ್ಥೆಗಳು ಅವರು ಪಾರ್ಟಿಸಿಪೇಟ್ ಮಾಡಿದ್ರು, ಸಕ್ಸಸ್ಫುಲ್ ಬಂದಾಯ್ತು. ಅದಾದ್ಮೇಲೆ ನಿಮಗೆ ಗೊತ್ತಿದೆ, ಎಲೆಕ್ಷನ್ ಡಿಕ್ಲೇರ್ ಆಯಿತು. ಡಿಕ್ಲೇರ್ ಆದಮೇಲೆ ಕೆಲವು ರಸ್ತೆಗಳೆಲ್ಲ ಹಾಕಿದ್ರು. ಅದು ಮುಗಿದ ಮೇಲೆ ಇವತ್ತು ನಾವಿದನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಎರಡು ಸಾರಿ ಪ್ರೆಸ್ ಮೀಟಿಂಗ್ ಮಾಡಿದ್ವಿ. ಎರಡು ಸಾರಿ ಪ್ರೆಸ್ ಮೀಟ್ ಆದಮೇಲೆ ಎರಡು ಸಾರಿ ಪ್ರೊಟೆಸ್ಟ್ ಡೆಮಾನ್ಸ್ಟ್ರೇಷನ್ ಮಾಡಿದ್ವಿ, ಪ್ರತಿಭಟನೆ ಮಾಡಿದ್ವಿ. ಎಲ್ಲಿ? ಕಾರ್ಪೊರೇಷನ್ ಎದುರುಗಡೆ. ಅದಾದ ನಂತರ ಮೂರನೇ ಪ್ರೆಸ್ ಮೀಟ್ ಮಾಡಿ ಆವತ್ತು 1 ಲಕ್ಷ ಸಹಿ ಸಂಗ್ರಹಣ ಕಾರ್ಯಕ್ರಮ, ಅದಾದ ನಂತರ ಒಂದು ಸಮಾವೇಶ ಮಾಡಬೇಕು ಅಂತ ನಿರ್ಧಾರ ತಗೊಂಡು, ಅದಾದ್ಮೇಲೆ ಸಹಿ ಸಂಗ್ರಹಣ ಕಾರ್ಯಕ್ರಮ ಕೂಡ ಚೆನ್ನಾಗಾಯ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊದಲು ರಾಯಲ್ ಸರ್ಕಲ್ ಅಲ್ಲಿ ಮಾಡಿದ್ವಿ 30ನೇ ತಾರೀಕು. ಅದಾದ್ಮೇಲೆ SP circle, Moti circle.
ಈ ಸಂದರ್ಭದಲ್ಲಿ ಬಿಎನ್ಎಚ್ಎಸ್ನ ಜಿಲ್ಲಾ ಸಲಹೆಗಾರರು ಹಾಗೂ ಉದ್ದಿಮೆದಾರರಾದ ಶ್ಯಾಮ್ ಸುಂದರ್, ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಡಾಕ್ಟರ್ ಎನ್ ಪ್ರಮೋದ್, ಎ ಶಾಂತ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದರು.